ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಗ್ರಾಮದ ಬಳಿಯ ಬೆಂಗಳೂರು ಮೈಸೂರು ಹೆದ್ದಾರಿಯ ಟೋಲ್ ಸಿಬ್ಬಂದಿಗಳಿಂದ ವಕೀಲನ ಮೇಲೆ ಹಲ್ಲೆಯಾಗಿದ್ದು, ಹಲ್ಲೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ವಕೀಲರು ಟೋಲ್ ಬಳಿ ಪ್ರತಿಭಟನೆ ನಡೆಸಿದರು. ಮೈಸೂರು ಬೆಂಗಳೂರು ದಶಪಥ ಹೆದ್ದಾರಿಯಲ್ಲಿ ಎಕ್ಸಿಟ್ ರೂಟ್ ಅನ್ನು ಟೋಲ್ ಸಿಬ್ಬಂದಿಗಳು ಬಂದ್ ಮಾಡಿದ್ದರು. ಇದನ್ನು ಪ್ರಶ್ನೆ ಮಾಡಿದ ವಕೀಲನ ಮೇಲೆ ಹಲ್ಲೆ ನಡೆಸಿ ಟೋಲ್ ಸಿಬ್ಬಂದಿಗಳಿಂದ ದರ್ಪ ದೌರ್ಜನ್ಯ ನಡೆಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Mandya ದ ತೂಬಿನಕೆರೆ ಬಳಿಯ ಮೈಸೂರು ಬೆಂಗಳೂರು ಹೆದ್ದಾರಿಯ ಎಕ್ಸಿಟ್ ರೂಟ್ ಬಳಿ ಘಟನೆ ನಡೆದಿದ್ದು, ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ವಕೀಲರು ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಹಲ್ಲೆ ನಡೆಸಿದ ಟೋಲ್ನ ಗೂಂಡಾ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ ವಕೀಲರು, ಪಾಂಡವಪುರಕ್ಕೆ ತೆರಳುವ ಎಕ್ಸಿಟ್ ರೂಟ್ ಅನ್ನು ಏಕಾಏಕಿ ಬಂದ್ ಮಾಡಿರೋ ಟೋಲ್ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸಿಬ್ಬಂದಿಗಳ ಈ ಕ್ರಮದಿಂದ ಪಾಂಡವಪುರಕ್ಕೆ ತೆರಳಲು ಸಾಧ್ಯವಾಗದೆ ವಾಹನ ಸವಾರರು ಪರದಾಡುತ್ತಿದ್ದು, ಈ ಎಕ್ಸಿಟ್ ರೂಟ್ ಬಂದ್ ಮಾಡಿದ್ದನ್ನ ಪ್ರಶ್ನಿಸಿದ ಕಾರಿನಲ್ಲಿದ್ದ ವಕೀಲನ ಮೇಲೆ ಸಿಬ್ಬಂದಿಗಳು ಹಲ್ಲೆ ನಡೆಸಿರುವುದಾಗಿ ತಿಳಿಸಿದರು. ಸಹೋದ್ಯೋಗಿ ಮೇಲೆ ಹಲ್ಲೆ ನಡೆಸಿದ್ದಕ್ಕೆ ಬೆಂಗಳೂರು ಮತ್ತು Mandya ವಕೀಲರ ಸಂಘದ ಸದಸ್ಯರು ಟೋಲ್ಗೆ ಮುತ್ತಿಗೆ ಹಾಕಿ ಎಚ್ಚರಿಕೆ ನೀಡಿದರು. ಟೋಲ್ ಸಿಬ್ಬಂದಿಗಳ ಗೂಂಡಾ ವರ್ತನೆಗೆ ಸಾರ್ವಜನಿಕ ವಲಯದಲ್ಲೂ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಹಲ್ಲೆ ನಡೆಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಟೋಲ್ನಲ್ಲಿ ಮಾನವ ಸರಪಳಿ ರಚಿಸಿ ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ಹಲ್ಲೆ ನಡೆಸಿದವರನ್ನು ಬಂಧಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುವುದಾಗಿಯೂ ವಕೀಲರು ಎಚ್ಚರಿಕೆ ನೀಡಿದ್ದಾರೆ.
ಮೂಲತಃ ಬೆಂಗಳೂರು ಪ್ರಾಕ್ಟೀಸ್ ನಾನು. ಇಲ್ಲಿ ಮೂಲತಃ ಸಮಸ್ಯೆ ಇದೊಂದೇ ಹೈವೇ ಅಲ್ಲ, ಎಲ್ಲ ಕಡೆನೂ. ಈಗ ಎಂಟ್ರಿ ಮತ್ತು ಎಕ್ಸಿಟ್ ಅಂತ ಇರುತ್ತೆ. ಈಗ ಬೆಂಗಳೂರು ಸ್ಟಾರ್ಟ್ ಆದಮೇಲೆ ಕದಂಬ ಹೋಟ್ಲ್ ಹತ್ರ ಏನಾಗುತ್ತೆ, ನ್ಯಾಷ್ ಇದು ನೈಸ್ ರೋಡ್ ಆದಮೇಲೆ ಸರ್ವಿಸ್ ರೋಡ್ ತೊಗೊಂಡು ಜನ ಮುಂಚೆ ಆಮೇಲೆ ಹೈವೇಗೆ ಎಂಟ್ರಿ ಆಗ್ತಾಯಿದ್ರು. ಅದು ಬಿಡಿ, ಅದನ್ನು ತಪ್ಪು ಮಾ ಅದು ಇದಾಗ್ತಾ ಇತ್ತು, ತಪ್ಸೋಕ್ಕೋಸ್ಕರ ಏನೋದು ಬಂದ್ ಮಾಡಿದ್ರು. ಈಗ ಬೆಂಗಳೂರಿಂದ ಬಂದಿದ್ದೀನಿ, Mandya ಬಂದಿದ್ದೀನಿ. Mandya ಆದಮೇಲೆ ನಾನು ಪಾಂಡವಪುರಕ್ಕೆ ರೈಟ್ ತಗೋಬೇಕು. ಪಾಂಡವಪುರಕ್ಕೆ ರೈಟ್ ತಗೋಬೇಕು. ಪಾಂಡವಪುರ ಎಕ್ಸಿಟಲ್ಲಿ ಹಿಂದೆ ಇದೆ, ಟೋಲಿಂದ ಒಂದು ಹತ್ತು ಕಿಲೋಮೀಟರ್ ಇದೆ, ಅಲ್ಲಿ ಫ್ರೀಯಾಗಿ ಹೋಗ್ಬೇಕು. ನಾನು ಬಂದು ಕೆಳಗಡೆ ಅಂಡರ್ ಪಾಸಲ್ಲಿ ಹೋಗ್ಬೇಕಾಯ್ತು. ಇವ್ರೇನು ಹೇಳಿದ್ರೆ, ಇಲ್ಲ ನೀನು ಮುಂದೆಗಡೆ ಟೋಲ್ ಇದೆ ಅಲ್ಲಿ, ಇದು ಟೋಲು ಶ್ರೀರಂಗಪಟ್ಟಣದ ಹತ್ರ, ಅಲ್ಲಿ ಪಾಸಾಗಿ ಮುಂದೆ ಹೋಗಿ ಶ್ರೀರಂಗಪಟ್ಟಣ ಬಳಸ್ಕೊಂಡು ನೀನು ಪಾಂಡವಪುರಕ್ಕೆ ಹೋಗು ಅಂತ ಹೇಳಿ ಚರ್ಚೆ ನಡೆದಾಗ ವಕೀಲರ ಮೇಲೆ ಹಲ್ಲೆ ಆಯಿತು.
ಗಣಂಗೂರು
ಪ್ರಶ್ನೆ ಮಾಡಿದ್ದಕ್ಕೆ ಈ ವಿಚಾರದಲ್ಲಿ ವಕೀಲರಿಗೆ ಇಷ್ಟ ಆಗಿದೆ. ಸಾರ್ವಜನಿಕರು ಯಾಕೆ ಈ ವಿಚಾರದಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ? ನಾವು ಅವ್ರ ಬೆಂಬಲವಾಗಿ ಇರಬೇಕು ಅಂತ ಹೇಳಿ ಬೆಂಗಳೂರಿಂದ ನಾವು ಇವತ್ತು ವಕೀಲರುಗಳು ನಿಯೋಗ ನೂರೈವತ್ತು ಜನ ಬಂದು ಹೋರಾಟ ಮಾಡ್ತಾ ಇದ್ವಿ. ಸರ್ವಿಸ್ ರೋಡ್ನ ಫ್ರೀ ಮಾಡಿ ಅಂತ ನಾವು ಹೇಳ್ತಾರೆ.
ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಮೇಲೆ ಈ ರೀತಿ ಟೋಲ್ ಸಿಬ್ಬಂದಿಗಳು ದೌರ್ಜನ್ಯ ಮಾಡ್ತಿದ್ದಾರೆ ಸರ್.
ಸಾರ್ವಜ ವಕೀಲರ ಮೇಲೆ ಮಾಡಿದ್ದಾರೆ ಅಂದರೆ ಸಾರ್ವಜನಿಕರ ಮೇಲೆ ಇನ್ನು ಯಾವ ರೀತಿ ನಡೆಸ್ಕೋಬೋದು ಅಂತ ಜ ಸಾಮಾಜಿಕ ಸಾರ್ವಜನಿಕರು ಯೋಚನೆ ಮಾಡಬೇಕು. ಆಮೇಲೆ ಸರ್ಕಾರ ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಈ ಹೈವೇ ಅಥಾರಿಟಿ ಇಂಡಿಯಾ ಇದೆಯಲ್ಲ, ಯೋಚನೆ ಮಾಡಬೇಕು. ಎಕ್ಸಿಟ್ಗೆ ಕೊಡಿ, ಎಕ್ಸಿಟ್ಗೆ ಅವಕಾಶ ಕೊಡಿ, ಅವ್ರ ಊರಿಗೆ ಹೋಗ್ಲಿಕ್ಕೋ ಇಲ್ಲ ಒಂದು ಹತ್ರ ಜಾಗಕ್ಕೆ ಹೋಗೋಕ್ಕಾಗುತ್ತೆ. ಇಪ್ಪತ್ತು ಕಿಲೋಮೀಟರ್ ಸುಮ್ಮನೆ ಸುತ್ಕೊಂಬರೋಂಥ ಅವಶ್ಯಕತೆ ಇಲ್ಲ. ಇದ್ರ ಈ ನಿಟ್ಟಿನಲ್ಲಿ ನಾವು ಇವತ್ತು ಹೋರಾಟ ಮಾಡಕ್ಕೆ ಬಂದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿ.
ನಿಮ್ಮ ಹೆಸರು?
ಚಂದ್ರಕುಮಾರ್ ಆರ್ ಅಂತ ವಕೀಲರು.
ಈಗ ಸರ್, ಈಗ ಭೂಮಿ ಕೊಟ್ಟಿರೋದು ರೈತರು ರೋಡ್ ಮಾಡೋದಕ್ಕೆ. ಇನ್ನು ರೈತರಿಗೆ ಸರಿಯಾಗಿ ಹೆದ್ದಾರಿ ಪ್ರಾಧಿಕಾರದಿಂದ ಇನ್ನೂ ಕೆಲವರಿಗೆ ದುಡ್ಡು ಬಿಡುಗಡೆ ಆಗಿಲ್ಲ. ಈ ಸರ್ಕಾರದವರು ದುಡ್ಡನ್ನ ಬಿಡುಗಡೆ ಮಾಡೋಕ್ಕೆ ಇನ್ನೂ ಯೋಗ್ಯತೆ ಇಲ್ಲ. ಆದ್ರೆ ಇವತ್ತು ನ್ಯಾಯವಾದಿಗಳಾದಂಥ ಹೈಕೋರ್ಟ್ ವಕೀಲರಿಗೆ ಇವತ್ತು ಏನು ಕೈ ಮಾಡಿದ್ದಾರೆ, ನೆನ್ನೆ ಮಾಡಿ ಇವತ್ತು ಅರೆಸ್ಟ್ ಮಾಡಿದಾರಾ ಪೊಲೀಸ್ನವರು?
ಎಕ್ಸಿಟ್ ಗೇಟ್ಗೆ, ಪಾಂಡವಪುರಕ್ಕೆ ಹೋಗೋ ಎಕ್ಸಿಟ್ ಗೇಟ್ಗೆ ಬಿಡದೆ ವಕೀಲರಿಗೆ, ಬೆಂಗಳೂರು ವಕೀಲರಿಗೆ ಗಲಾಟೆ ಆಗಿರ್ತಾನೆ.
ಹೌದು ಸರ್.
ಈಗ ಲಾಯರ್ಗಳಿಗೆ, ಜಡ್ಜ್ಗಳಿಗೆ ನಾವು ರಕ್ಷಣೆ ಕೊಡೋಕ್ಕಾಗ್ದೋದ್ಮೇಲೆ ಇನ್ನು ಮುಂದಕ್ಕೆ ಸಾಮಾನ್ಯ ಜನಗಳ ಕತೆ ಏನು, ರೈತರ ಕತೆ ಏನು, ಇಲ್ಲಿ ಭೂಮಿ ಕೊಟ್ಟರೆ ರೈತರ ಕತೆ ಏನಾಗಬೇಕು? ಕೆಲವು ಗುಂಡಾಗಳು ಸೇರ್ಕೊಂಡು ಟೋಲ್ಗಳಲ್ಲಿ ಏಕೆ ಏಕೆ ಹಲ್ಲೆ ಮಾಡೋದು. ಮೊನ್ನೆ ಹಿಂದೆ ನಮ್ಮ ಈಗ ಹಾಲಿ ಎಮ್ ಎಲ್ ಎ ನರೇಂದ್ರ ಸ್ವಾಮಿ ಅವ್ರಿಗೂ ಬಿಡದಿ ಟೋಲಲ್ಲಿ ಗಲಾಟೆ ತಾವೆಲ್ಲ ನೋಡಿದೆ, ದೊಡ್ಡ ನ್ಯೂಸ್ ಆಯ್ತದು.
ವಿವೇಕ್ ಸರ್ ಇಲ್ಲಿ ಸ್ಟ್ರೈಕಲ್ಲಿದ್ದಾರೆ Mandya ದಲ್ಲಿ ಸ್ಟ್ರೈಕ್. ಹಾಂ, ಒಂದು ಅರ್ಧ ಗಂಟೆ. ರಾಮನಗರದ ಇಲ್ಲಿಂದ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಇನ್ನೂ ಇಲ್ಲಿ ಟೋಲ್ ಹತ್ರ ಸ್ಟ್ರೈಕ್ ನಡೀತಾ ಇದೆ. ಇಲ್ಲ, ಇನ್ನೊಂದು ಮುಕ್ಕಾಲು ಅವರ್ ಆಗುತ್ತೆ. ಓಕೆ, ಸರಿ ಸರಿ, ಮಾಡಿ ಹೇಳ್ತೀನಿ. ಓಕೆ.
ಎಸ್ ಪಿ ಅವರು ನೋಡಿದ್ದಾರೆ, ಇನ್ಸ್ಪೆಕ್ಟರ್ ಎಲ್ಲರೂ ನೋಡಿದ್ರು ಕೂಡ ಸುಮ್ಮನೆ ನಾವು ಹೋಗಿ ಕೇಳಿದಾಗ ನೋಡ್ತೀವಿ, ವಿಡಿಯೋದಲ್ಲಿ ನೋಡ್ತೀವಿ. ಆಲ್ರೆಡಿ ಆಲ್ರೆಡಿ ಸತೀಶ್ ಅನ್ನೋರ್ಗೆ ಎಲ್ಲ ಮಾಹಿತಿ ಇದೆ, ಯಾರ್ಯಾರು ಬಂದಿದ್ರು, ಯಾರ್ಯಾರು ಆಗಿದ್ರು, ವಿಡಿಯೋದಲ್ಲಿ ನೀಟಾಗಿ ಕಾಣಿಸ್ತಿದೆ ಯಾರು ಹಲ್ಲೆ ಮಾಡಿದ್ರು ಅಂತ. ಅಂಥವ್ರನ್ನ ಯಾರನ್ನೂ ಇನ್ನೂ ಕೂಡ ಬಂಧಿಸಿಲ್ಲ. ಅಂಥವ್ರನ್ನ ಬಂಧಿಸ್ಬೇಕಂತೇಳಿ ನಾವು ಈ ದಿನ ಬಂದು ಎಸ್ ಪಿ ಅವ್ರ ಹತ್ರ ಎಲ್ಲರಿಗೂ ಮನವಿ ಮಾಡಿದ್ದೇವೆ. ಈ ರೀತಿ ಆಗದೇ ಇದ್ದಾಗ ನಮ್ಮ ಅಧ್ಯಕ್ಷರು ಎಲ್ಲರೂ, ನಾವು ಈ ಭಾಗದ ಎಲ್ಲ ಬಾರ ಅಧ್ಯಕ್ಷರುಗಳು, ಅಡ್ವೊಕೇಟ್ಸ್ ಎಲ್ಲರೂ ಸೇರಿ ಮುಂದಿನ ದಿನ ಏನು ಅವ್ರು ಅರೆಸ್ಟ್ ಮಾಡಿಲ್ಲ ಅಂದರೆ ಕ್ರಮ ಜರುಗಿಸ್ಬೇಕಂತ ಹೇಳಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ನೋಡಿ, ವಕೀಲರಿಗೆ ನ್ಯಾಯ ಕೊಡಿಸ್ಬೇಕಾದಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ನಾನು ಅದನ್ನು ಮನವಿ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪುಟ್ಟಬೈರೇಗೌಡ ಅಂತೇಳಿ, ಬೆಂಗಳೂರಿನಲ್ಲಿ ವಕೀಲರ ವೃತ್ತಿಯನ್ನು ಮಾಡ್ತಿದ್ದೇನೆ.
ಸರ್, ಸಿಂ.